2023ರಲ್ಲಿ 12.94 ಕೋಟಿಗೂ ಹೆಚ್ಚು ಪ್ರವಾಸಿಗರು ವಾರಣಾಸಿಗೆ ಭೇಟಿ ನೀಡಲು ಬಂದಿದ್ದರು. kashi ಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಷ್ಟೊಂದು ಪ್ರವಾಸಿಗರು ಬಂದಿದ್ದರು. ಇಂದು ಪ್ರವಾಸೋದ್ಯಮದಲ್ಲಿ ಉತ್ತರ ಪ್ರದೇಶ ಮುಂಚೂಣಿಯಲ್ಲಿದೆ. 2023ರಲ್ಲಿ 48 ಕೋಟಿಗೂ ಹೆಚ್ಚು ಪ್ರವಾಸಿಗರು ಅಲ್ಲಿಗೆ ಬಂದಿದ್ದರು. ಇದರ ಶ್ರೇಯಸ್ಸು ಧಾರ್ಮಿಕ ಪ್ರವಾಸೋದ್ಯಮ ಮತ್ತು ಮಂದಿರ ಕಾರಿಡಾರ್ಗಳಿಗೆ ಸಲ್ಲುತ್ತದೆ. ಭಾರತೀಯ ಪ್ರವಾಸೋದ್ಯಮದಲ್ಲಿ ಈ ಬದಲಾವಣೆಯು ಇದ್ದಕ್ಕಿದ್ದಂತೆ ಹೇಗೆ ತಾನೇ ಸಾಧ್ಯವಾಯಿತು? mandir corridor ಅಂದ್ರೆ ಏನು? ಇದು ಪ್ರವಾಸೋದ್ಯಮ ಮತ್ತು ಆರ್ಥಿಕತೆಯನ್ನು ಹೇಗೆ ಬದಲಾಯಿಸುತ್ತಿದೆ? ಕಳೆದ ಕೆಲವು ವರ್ಷಗಳಲ್ಲಿ ನಿರ್ಮಿಸಲಾದ ಪ್ರಮುಖ ಕಾರಿಡಾರ್‌ಗಳು ಯಾವುವು? ಭಾರತದಲ್ಲಿ ಗರಿಷ್ಠ ಸಂಖ್ಯೆಯ ದೇವಾಲಯ ಕಾರಿಡಾರ್‌ಗಳನ್ನು ಹೊಂದಿರುವ ರಾಜ್ಯ ಯಾವುದು? ಮುಂಬರುವ 7 ಪ್ರಮುಖ ಕಾರಿಡಾರ್‌ಗಳು ಯಾವುವು? ಇವೆಲ್ಲವನ್ನೂ ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. 2021ರ ಡಿಸೆಂಬರ್ 13ರಂದು kashi vishwanath ಕಾರಿಡಾರ್ ಉದ್ಘಾಟನೆಯ ನಂತರ ಉತ್ತರ ಪ್ರದೇಶದ ಪ್ರವಾಸೋದ್ಯಮವು ಹೊಸ ಎತ್ತರವನ್ನು ತಲುಪುತ್ತಿದೆ. ತಾಜ್ ಮಹಲ್ ನೋಡಲು ಹೆಚ್ಚಿನ ಜನರು ಬರ್ತಾ ಇದ್ದಂತಹ ಕಾಲವೊಂದಿತ್ತು. ಆದರೆ ಈಗ ಉತ್ತರ ಪ್ರದೇಶಕ್ಕೆ ಭೇಟಿ ನೀಡುವ ಹೆಚ್ಚಿನ ಪ್ರವಾಸಿಗರು ಹಿಂದೂ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡಲು ಬಯಸುತ್ತಾರೆ. kashi ಯ ನಂತರ ಎರಡನೇ ಅತಿ ಹೆಚ್ಚು ಜನರು ಬ್ರಿಜ್ ಪ್ರದೇಶಕ್ಕೆ ಭೇಟಿ ನೀಡುತ್ತಾರೆ ಅಂತ ತಿಳಿದ್ರೆ ನಿಮಗೆ ಆಶ್ಚರ್ಯವಾಗಬಹುದು. 2023ರಲ್ಲಿ 10 ಕೋಟಿಗೂ ಹೆಚ್ಚು ಪ್ರವಾಸಿಗರು ಇಲ್ಲಿಗೆ ಆಗಮಿಸಿದ್ದಾರೆ. ದೇಶದ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ಸಂರಕ್ಷಿಸಲು ಮತ್ತು ಸುಂದರಗೊಳಿಸುವತ್ತ ಕೇಂದ್ರ ಸರ್ಕಾರವು ಕೆಲಸ ಮಾಡುತ್ತಿದೆ. ಇದರಿಂದಾಗಿ ಪ್ರವಾಸೋದ್ಯಮವು ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಉತ್ತಮ ಸಂಪರ್ಕ, ಭವ್ಯ ಮೂಲಸೌಕರ್ಯ ಮತ್ತು ಸಾಂಸ್ಕೃತಿಕ ಅನುಭವಗಳು ಭಾರತೀಯರನ್ನು ಮಾತ್ರವಲ್ಲದೆ ವಿದೇಶಿ ಪ್ರವಾಸಿಗರನ್ನು ಕೂಡ ಆಕರ್ಷಿಸುತ್ತಿವೆ. ಉತ್ತರ ಪ್ರದೇಶ ಮಾತ್ರವಲ್ಲದೆ ದೇಶದ ಇತರ ಭಾಗಗಳಲ್ಲೂ ಕೂಡ ಈ ಬದಲಾವಣೆ ಕಾಣುತ್ತಿದೆ. ದೈವಿಕ ಮತ್ತು ಭವ್ಯವಾದ ಮಹಾಕಾಲ್ ಲೋಕ ಕಾರಿಡಾರ್, ಚಾರ್ಧಾಮ್, ayodhya, ಸೋಮನಾಥ ದೇವಾಲಯ ಹೀಗೆ ಎಲ್ಲಾ ಸ್ಥಳಗಳಲ್ಲಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಭಾರೀ ಹೆಚ್ಚಳ ಕಾಣುತ್ತಿದೆ. mandir corridor ಅಂದ್ರೆ ಏನು? mandir corridor ಅಂದ್ರೆ ದೇವಸ್ಥಾನಕ್ಕೆ ಭೇಟಿ ನೀಡುವ ಜನರಿಗೆ ಉತ್ತಮ ಸೌಲಭ್ಯಗಳನ್ನು ಪಡೆಯುವ ರೀತಿಯಲ್ಲಿ ದೇವಸ್ಥಾನದ ಸುತ್ತಲಿನ ಪ್ರದೇಶವನ್ನು ಅಭಿವೃದ್ಧಿಪಡಿಸುವುದು ಮತ್ತು ಆ ಪ್ರದೇಶದಲ್ಲಿ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಉಂಟುಮಾಡುವುದು. ಈ ಕಾರಿಡಾರ್‌ಗಳು ಭಕ್ತರಿಗೆ ಅನುಕೂಲಕರವಾಗಿರುವುದಲ್ಲದೆ ಸ್ಥಳೀಯ ವ್ಯಾಪಾರ, ಪ್ರವಾಸೋದ್ಯಮ ಮತ್ತು ಉದ್ಯೋಗವನ್ನು ಉತ್ತೇಜಿಸುತ್ತವೆ. ಉದ್ಯೋಗ ಮತ್ತು ಅಭಿವೃದ್ಧಿ.
ದೇವಾಲಯಗಳನ್ನು ಉಳಿಸಿ ಸುಂದರಗೊಳಿಸುವ ನಿರಂತರ ಪ್ರಯತ್ನದಿಂದಾಗಿ 2028ರ ವೇಳೆಗೆ ದೇಶದಲ್ಲಿ 1 ಕೋಟಿಗೂ ಅಧಿಕ ಹೊಸ ಉದ್ಯೋಗಾವಕಾಶಗಳು ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಕಳೆದ 4-5 ವರ್ಷಗಳಲ್ಲಿ ಸೋಮನಾಥ ದೇವಾಲಯ, kashi vishwanath ದೇವಾಲಯ, ಮಹಾಕಾಲ್ ದೇವಾಲಯ ಕಾರಿಡಾರ್ ಮುಂತಾದ ಪ್ರಮುಖ ಕಾರಿಡಾರ್‌ಗಳನ್ನು ದೇಶಕ್ಕೆ ಸಮರ್ಪಿಸಲಾಗಿದೆ. ಇದಲ್ಲದೆ ayodhya ಯ ರಾಮ ಮಂದಿರವನ್ನು ಜನಸಾಮಾನ್ಯರಿಗಾಗಿ ತೆರೆಯಲಾಗಿದೆ. ಯುಪಿಯ mathura, vrindavan, ayodhya ಮತ್ತು ಅಸ್ಸಾಂನ ಗುವಾಹಟಿಯ Kamakhya ದೇವಸ್ಥಾನಗಳಲ್ಲಿ ಕೆಲಸ ನಡೆಯುತ್ತಿದೆ. ಯಾವ ರಾಜ್ಯವು ಗರಿಷ್ಠ ಸಂಖ್ಯೆಯ ಕಾರಿಡಾರ್‌ಗಳನ್ನು ಹೊಂದಿದೆ ಅಂತ ನೋಡೋದಾದ್ರೆ, ಮಧ್ಯಪ್ರದೇಶದಲ್ಲಿ ಗರಿಷ್ಠ ದೇವಾಲಯ ಕಾರಿಡಾರ್‌ಗಳನ್ನು ನಿರ್ಮಿಸಲಾಗುತ್ತಿದೆ. ಧಾರ್ಮಿಕ ಪ್ರವಾಸೋದ್ಯಮ ಮತ್ತು ಜಿಡಿಪಿ. ದೇಶದ ಜಿಡಿಪಿಯಲ್ಲಿ ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ತನ್ನದೇ ಆದ ಸ್ಥಾನವಿದೆ. ದೇವಾಲಯಗಳು ಮತ್ತು ಇತರ ಯಾತ್ರಾ ಸ್ಥಳಗಳ ಬಗ್ಗೆ ಸಾಮಾನ್ಯ ನಂಬಿಕೆ ಅಂದರೆ ಅವು ಸ್ಥಳೀಯ ಜನರಿಗೆ ಉದ್ಯೋಗವನ್ನು ಒದಗಿಸುತ್ತವೆ ಮತ್ತು ಪ್ರವಾಸೋದ್ಯಮವನ್ನು ಉತ್ತೇಜಿಸುತ್ತವೆ ಅಂತ. ಇದಲ್ಲದೆ ತೀರ್ಥಕ್ಷೇತ್ರಗಳು ದೇಶದ ಅಭಿವೃದ್ಧಿಯ ಚಕ್ರಗಳನ್ನು ಕೂಡ ತಿರುಗಿಸುತ್ತವೆ. ಧಾರ್ಮಿಕ ಪ್ರವಾಸೋದ್ಯಮವು ನಮ್ಮ ದೇಶದ ಜಿಡಿಪಿಗೆ 2.32% ಕೊಡುಗೆ ನೀಡುತ್ತದೆ. ಭಾರತದಲ್ಲಿ ಹೆಚ್ಚಿನ ಪ್ರವಾಸಿಗರು ಯಾತ್ರಾ ಸ್ಥಳಗಳಿಗೆ ಭೇಟಿ ನೀಡುತ್ತಾರೆ. ಎನ್ಎಸ್ಎಸ್ಒ ಡೇಟಾ ಪ್ರಕಾರ ಭಾರತೀಯರು ಬಿಸಿನೆಸ್ ಟ್ರಿಪ್ಗಳಿಗಿಂತ ಹೆಚ್ಚು ಧಾರ್ಮಿಕ ಪ್ರವಾಸಗಳನ್ನು ಕೈಗೊಳ್ಳುತ್ತಾರೆ. ನಾವು ಪ್ರತಿದಿನದ ಮತ್ತು ತಲಾವಾರು ಧಾರ್ಮಿಕ ಪ್ರವಾಸಗಳಿಗೆ ಖರ್ಚು ಮಾಡುವ ಹಣದ ಬಗ್ಗೆ ಹೇಳುವುದಾದರೆ, ಭಾರತೀಯರು ಶೈಕ್ಷಣಿಕ ಪ್ರವಾಸಗಳಿಗಿಂತ ಧಾರ್ಮಿಕ ಪ್ರವಾಸಗಳಿಗೆ ಹೆಚ್ಚು ಖರ್ಚು ಮಾಡುತ್ತಾರೆ. ತಲಾವಾರು ಧಾರ್ಮಿಕ ಪ್ರವಾಸಗಳಿಗೆ ದಿನಕ್ಕೆ 2717 ರೂಪಾಯಿ ಖರ್ಚು ಮಾಡಿದರೆ, ಶೈಕ್ಷಣಿಕ ಪ್ರವಾಸಕ್ಕೆ 2286 ರೂಪಾಯಿಯನ್ನಷ್ಟೇ ಖರ್ಚು ಮಾಡಲಾಗುತ್ತದೆ. ಸರಳವಾಗಿ ಹೇಳುವುದಾದರೆ, ಭಾರತೀಯರು ಶಿಕ್ಷಣದ ಉದ್ದೇಶಗಳಿಗಾಗಿ ಮಾಡುವ ಪ್ರವಾಸಗಳಿಗಿಂತ ತೀರ್ಥಯಾತ್ರೆಗಳಿಗೆ ಹೆಚ್ಚು ಖರ್ಚು ಮಾಡುತ್ತಾರೆ. ಮುಂಬರುವ ಪ್ರಮುಖ ದೇವಾಲಯ ಕಾರಿಡಾರ್‌ಗಳೆಂದರೆ ಮಹಾಲಕ್ಷ್ಮಿ ಕಾರಿಡಾರ್, Kamakhya ದೇವಾಲಯ corridor, Mathura Vrindavan corridor, Akshayavat corridor, Chitrakoot corridor, Pitambarapetha corridor, Vishnupada ಮಂದಿರ ಕಾರಿಡಾರ್, ಬೋಧಗಯಾದಲ್ಲಿ ಮಹಾಬೋಧಿ ಕಾರಿಡಾರ್, ಓರ್ಚಾ ಕಾರಿಡಾರ್. ಧಾರ್ಮಿಕ ಪ್ರವಾಸೋದ್ಯಮದ ಈ ಮಾದರಿಯು ಭಾರತದ ಅಭಿವೃದ್ಧಿಯಲ್ಲಿ ಹೊಸ ಕಥೆಯನ್ನು ಬರೆಯುತ್ತಿದೆ. kashi, ಮಹಾಕಾಲ್ ಲೋಕ ಮತ್ತು ayodhya ಯಂತಹ ಸ್ಥಳಗಳು ಧಾರ್ಮಿಕ ನಂಬಿಕೆ ಮತ್ತು ಅಭಿವೃದ್ಧಿಯ ಸಂಗಮ ಸಾಧ್ಯ ಎಂಬುದನ್ನು ಸಾಬೀತುಪಡಿಸಿವೆ.